You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಈ ವಿಡಿಯೋ ಬಂದು ಲಾಸ್ಟ್ ಶುಕ್ರವಾರ ಮತ್ತು ಶನಿವಾರದ ವಿಡಿಯೋ ನೋಡ್ರಿ. ಇದು ನಾನು ಇವತ್ತು ಅಪ್ಲೋಡ್ ಮಾಡಕತ್ತೀನಿ. ಬೆಳಗ್ಗೆ ಶುಕ್ರವಾರ ಎದ್ದ ತಕ್ಷಣ ನಾನು ಫಸ್ಟ್ ಯೋಗ ಎಲ್ಲ ಮಾಡಿ ಮುಗಿಸೀನಿ. ಡೈಲಿ ಅಂತೂ ಇವಾಗ ಒಂದು ಟ್ವೆಂಟಿ ಡೇಸ್ ಆಯಿತು ನಾನು ಯೋಗ ಮಾಡೋಕ್ಕೆ ಶುರು ಮಾಡಿ. ಯೋಗ ಎಲ್ಲ ಮಾಡಿ ಇವಾಗ ಫಸ್ಟ ಚಹಾ ಮಾಡ್ಕೊಂಡು ಕುಡಿದ್ರಾತಂತೇಳಿ ಬಂದೆ ನೋಡಿರಿ. ಹಾಲು ನಿನ್ನೆ ಹಾಲು ಖಾಲಿಯಾಗಿದ್ದು, ಹಾಗಾಗಿ ಫ್ರಿಜ್ಜಲ್ಲಿರೋ ಹಾಲನ್ನು ಸ್ವಲ್ಪ ಹೊತ್ತು ತೆಗೆದಿಟ್ಟಿದ್ನಿ ಆಚೆ ಕಡೆ, ಡೈರೆಕ್ಟಾಗಿ ಕಾಯಿಸ್ಬಾರ್ದು ಅಂತೇಳಿ ಒಂದು ಹತ್ತು ನಿಮಿಷ ಹೊರಗಡೆ ತೆಗೆದಿಟ್ಟು ನಾನು ಸ್ವಲ್ಪ ಬಿಸಿನೀರು ಕುಡಿದು ಕುತ್ಕೊಂಡಿದ್ನಿ. ಇವಾಗ ಹಾಲು ಕಾಯಿಸಿ ಇನ್ನು ಚಹಾ ಮಾಡ್ಕೊಂಡು ಕುಡಿಬೇಕು. ನಾನು ಡೈಲಿ ಚಹಾ ಹಾಲೊಳಗೆ ಮಾಡ್ತಿದ್ನಿ, ಆದರೆ ಯಾಕೋ ಅದು ಸ್ವಲ್ಪ ಭಾಳ ಗಟ್ಟಿ ಅನ್ಸಾಕತ್ತತಿ ಚಹಾ, ಯಾಕೋ ಕುಡಿಬೇಕಂತ ಅನ್ಸವತ್ತ. ಅದಕ್ಕಾಗಿ ನೀರೊಳಗೆ ಮಾಡ್ಕೊಂಡ್ರಾತಂತೇಳಿ ಒಂದು ಎರಡು ಮೂರು ದಿವಸದಿಂದ ನಾನಿವಾಗ ನೀರೊಳಗನ ಚಹಾ ಮಾಡ್ಕೊಂಡಿರ್ತೇನೆ. ಅಂದ್ರೆ ಅರ್ಧ ಹಾಲು ಅರ್ಧ ನೀರು. ಫಸ್ಟ್ ನೀರೊಳಗನ ಚಹಾ ಪುಡಿ ಹಾಕಿ ಕುದಿಸ್ತೀನಿ, ಆಮೇಲೆ ಸಕ್ಕರೆ, ಆಮೇಲೆ ಶುಂಠಿ ಪುಡಿ ಹಾಕಿರ್ತೇನೆ ನೋಡಿರಿ. ಹಸಿ ಹಸಿ ಶುಂಠಿ ಇದ್ರೆ ನಾವು ಅದನ್ನು ಹಾಕೋಬೋದು. ಆದ್ರೆ ಶುಂಠಿ ಪುಡಿ ತೊಗೊಂಡು ಬಂದೆ ನಾನು, ಡಿಮಾರ್ಟ್ ಒಳಗೆಲ್ಲ ಸಿಗ್ತತಿ. ಆ ಶುಂಠಿ ಪುಡಿ ನಾವು ಹಾಕಿದ್ದೀವಿ ಅಂತಂದ್ರೆ ಚಾಕ ಟೇಸ್ಟ್ ಸೇಮ್ ನಾವು ಹೆಂಗೆ ಶುಂಠಿ ಹಾಕಿರಾಗ್ತದಲ್ಲ ಸೇಮ್ ಅದೇ ರೀತಿನ ಟೇಸ್ಟ್ ಬರ್ತೈತಿ. ಹಾಗಾಗಿ ಇದನ್ನು ತೊಗೊಂಡು ಬಂದೀನಿ. ಕುದಿಸ್ಕೊಂಡು ಚಹಾ ಪುಡಿ ಮತ್ತು ಶುಂಠಿ ಪುಡಿ ಹಾಕಿ ಕುದಿಸಿ ಆಮೇಲೆ ಸಕ್ಕರೆ ಹಾಕಿ ಹಾಲು ಹಾಕ್ಬಿಡ್ತೀನಿ. ಆವಾಗ ಚಹಾ ಅಗದಿ ಟೇಸ್ಟ್ ಆಗ್ತದೆ ನೋಡಿರಿ. ಹಾಲೊಳಗೆ ಮಾಡೀನಿ ಅಂದ್ರೆ ಅದು ಸಿಕ್ಕಾಪಟ್ಟೆ ದಟ್ಟ ಆಗತ್ತತಿ, ನನಗೆ ಒಂಥರ ಬಾಯಿಗೆಲ್ಲ ಅದ ಜಿಡ್ಡು ಅಂಟ್ಕೊಂಡಂಗೆ ಆಗತ್ತಿತ್ತು. ಇವು ಅಷ್ಟೊಂದು ಪ್ಯಾಕೆಟ್ ಹಾಲು ಸರಿ ಇರಂಗಿಲ್ಲಲ್ಲ, ಹಾಗಾಗಿ ಬ್ಯಾಡ ಅಂತೇಳಿ ನೀರೊಳಗೆ ಇವಾಗ ಚಹಾ ಮಾಡ್ಕೊಂಡು ಇನ್ನು ಚಹಾ ಕುಡಿದು ಹಂಗೆ ಬಾಗಿಲೆಲ್ಲ ತೊಳಿಬೇಕು. ಇವತ್ತು ಶುಕ್ರವಾರ, ಆಷಾಢ ಶುಕ್ರವಾರ ಅಲ್ಲ, ಮಿಸ್ ಮಾಡೋಂಗೇ ಇಲ್ಲ. ಹಿಂದಿನ ದಿವಸ ರಾಯರ ಪೂಜೆ ಇತ್ತಲ್ಲ, ಅವತ್ತೂ ನಾನು ಬಾಗಿಲೆಲ್ಲ ತೊಳೆದಿದ್ನಿ. ಆದರೂ ಇವಾಗ ಆಷಾಢ ಅಲ್ಲ, ಮಿಸ್ ಮಾಡಬಾರ್ದು ಅಂತೇಳಿ ಮತ್ತು ಬಾಗಿಲೆಲ್ಲ ಕಸ ಹೊಡೆದು ಬಾಗಿಲೆಲ್ಲ ತೊಳೆದ್ನಿ. ಇವಾಗ ರಂಗೋಲಿ ಹಾಕಕತ್ತೀನಿ. ನಾನು ಮುಂಚೆ ಆಷಾಢ ಶುಕ್ರವಾರ ಪ್ರತಿ ವರ್ಷವೂ ಅಷ್ಟೇ ಪೂಜೆ ಮಾಡ್ಕೊತ ಬಂದಿದ್ನಿ. ಆದ್ರೆ ಇವಾಗ ಗುರುವಾರಕ್ಕೊಂದ್ಸರಿ ಇವಾಗ ವ್ರತ ಮಾಡ್ತಿರೋದ್ರಿಂದ ಆಲ್ರೆಡಿ ನಾನೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವರೆಲ್ಲ ತೊಳೆದು ಪೂಜೆ ಮಾಡಿರ್ತೀನಿ. ಹಾಗಾಗಿ ಶುಕ್ರವಾರ ದಿವಸ ಏನು ಮಾಡೋಕೆ ಹೋಗ್ತಿಲ್ಲ ನಾನು, ಬರೀ ಹೂ ತೆಗೆದು ಹೂ ಹಾಕಿ ಪೂಜೆ ಮಾಡಿಬಿಟ್ಟಿರ್ತಾನಷ್ಟೆ. ಇಲ್ಲಂದ್ರೆ ಸುಮಾರು ವರ್ಷ ನನ್ನ ಮದುವೆಯಾಗಿ ಬಂದಾಗಿಂದನೂ ಅಷ್ಟೆ ನಾನು ಆಷಾಢದ್ದು ಶುಕ್ರವಾರದ ಪೂಜೆನ ಮಿಸ್ ಮಾಡ್ದೆ ಮಾಡಿರ್ತೀನಿ. ನಾವು ಮುಂಚೆ ಮೈಸೂರಾಗಿದ್ದೀವಲ್ಲ, ಅವಾಗಂತೂ ನಮ್ಮ ಮನೆ ಹತ್ತಿರ ಒಂದು ಲಕ್ಷ್ಮೀ ದೇವಸ್ಥಾನ ಇತ್ತು. ಅಲ್ಲಿ ಪ್ರತಿ ಶುಕ್ರವಾರ ಮಿಸ್ ಮಾಡ್ದಂಗೆ ನಾನು ನನ್ನ ಫ್ರೆಂಡು ಹೋಗ್ತಾಯಿದ್ವಿ. ಮತ್ತು ಆಷಾಢ ಮುಗಿಯೋದ್ರೊಳಗನ ನಾವು ಒಂದು ಸಾರಿ ಏನಾದರೂ ಚಾಮುಂಡಿ ಬೆಟ್ಟಕ್ಕೆ ಮೆಟ್ಲು ಹತ್ಕೊಂಡು ಹೋಗ್ತಿದ್ದೀವಿ. ಇದು ಮಾತ್ರ ನಾವು ಪ್ರತಿ ವರ್ಷ ಮಿಸ್ ಮಾಡೇ ಇಲ್ಲ.
ಆದ್ರೆ ಇವಾಗ ನಾವು ಬೆಂಗಳೂರಿಗೆ ಶಿಫ್ಟ್ ಆದಾಗಿಂದ ಅದು ಮಿಸ್ ಆಗತ್ತತ್ ನೋಡ್ರಿ. ಲಾಸ್ಟ್ ಇಯರು ನಾವು ಏನೋ ಕೆಲಸ ಇತ್ತಂತೇಳಿ ಆಷಾಢದಾಗನ ಮೈಸೂರಿಗೆ ಹೋಗಿದ್ದೀವಿ. ಆವಾಗ ನಾನು ಚಾಮುಂಡಿ ಬೆಟ್ಟಕ್ಕನ ಹೋಗಿ ಬಂದಿದ್ನಿ. ಆದ್ರೆ ಈ ಸರಿ ಆಷಾಢದಾಗ ಹೋಗ್ಬೇಕಂತಂದ್ರೆ ಹೋಗಾಕನ ಆಗ್ವತ್ತು ನೋಡ್ರಿ. ನಾವು ಇದೇ ಸರಿನ ಮಿಸ್ ಮಾಡಿದ್ದೇವೆ ಅಂತ ಅನ್ಸಾತತಿ. ಇಲ್ಲಾಂದ್ರೆ ಮದುವೆ ಆದಾಗಿಂದ ಆಷಾಢದೊಳಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋದನ್ನು ನಾವು ಒಂದು ಸರಿನೂ ಮಿಸ್ ಮಾಡೇ ಇಲ್ಲ. ಲಾಸ್ಟ್ ಟೈಮು ನಮ್ಮ ಮನೆಯವ್ರದ್ದು ಬ್ಯಾಂಕ್ ಕೆಲಸ ಇತ್ತು, ಆವಾಗ ನಾವು ನೋಡಿಕೊಂಡು ಆಷಾಢದಾಗ ಹೋಗಿದ್ದೀವಿ. ಆವಾಗ ನಮ್ದು ಎರಡೂ ಕೆಲಸ ಆಗಿತ್ತು, ಬ್ಯಾಂಕ್ದು ಕೆಲಸ ಆಗಿತ್ತು, ಆಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋದನ್ನು ಎಲ್ಲ ಆಗಿಬಿಟ್ಟಿತ್ತು. ಆದ್ರೆ ಈ ಸರಿ ಹೋಗಕ್ಕನ ಆಗ್ವತ್ತು ನೋಡ್ರಿ. ನನಗಂತೂ ಫುಲ್ ಬೇಜಾರಾಗತ್ತಿತ್ತು, ಇಷ್ಟು ವರ್ಷ ಹೋಗಿದ್ದೀವಿ, ಈ ವರ್ಷ ಹೋಗೋಕೆ ಆಗ್ತಿಲ್ಲಲ್ಲ ಅಂತೇಳಿ. ಆದರೂ ಇನ್ನು ದಸರಾ ಏನು ಹತ್ತಿರ ಬರ್ತಾಯಿತ್ತಲ್ಲ, ಆವಾಗ ದಸರಾ ಬಂದಾಗ ಮೈಸೂರಿಗೆ ಹೋಗ್ತೀವಿ, ಆವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರ್ತೇವೆ ನೋಡ್ರಿ. ಈಗ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಬನ್ನಿ. ಬಂದು ಇವಾಗ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ನಾಷ್ಟಕ್ಕೆ ನಾನು ತರಕಾರಿ ಉಪ್ಪಿಟ್ಟು ಮಾಡತ್ತಿದ್ನಿ. ಮೊದಲ ಉಪ್ಪಿಟ್ಟು ಅಂದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಅದನ್ನು ಹಂಗೆ ಪ್ಲೇನ್ ಉಪ್ಪಿಟ್ಟು ಮಾಡಿರಂತೂ ಇನ್ನೂ ಇಷ್ಟ ಆಗೋದಿಲ್ಲ. ಅದಕ್ಕಾಗಿ ನಾನು ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿರ್ತೀನಿ, ಅವಾಗ ಸ್ವಲ್ಪ ತಿನ್ಬೋದು. ನಮ್ಮ ಮನ್ಯಾಗಂತೂ ಅಗದಿ ಕಡಿಮೆ ನೋಡ್ರಿ ಉಪ್ಪಿಟ್ಟು ಮಾಡೋದು. ನಾನು ರೇರ್ ಯಾವಾಗಲಾದರೂ ಒಂದು ವಾರದಲ್ಲಿ ಒಂದು ಸರಿ ಮಾಡಿದ್ರೆ ಹೆಚ್ಚು. ಉಪ್ಪಿಟ್ಟಂತೂ ನನಗೆ ಇಷ್ಟ ಆಗಂಗಿಲ್ಲ, ಹಾಗಾಗಿ ಮಾಡೋಂಗಿಲ್ಲ. ಈ ರೀತಿ ತರಕಾರಿ ಎಲ್ಲ ಹಾಕಿ ಮಾಡಿದಾಗ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿಂದ್ರೆ ಸ್ವಲ್ಪ ಟೇಸ್ಟ್ ಚಲೋ ಇರ್ತೈತಿ. ಉಪ್ಪಿಟ್ಟು ಯಾವಾಗ ತಿನ್ಬೇಕಂತ ಅನಿಸ್ತತಲ್ಲ ಆವಾಗನ ನಾನು ರವೆ ಉಪ್ಪಿಟ್ಟನ್ನ ಮಾಡಿರ್ತೇನೆ. ನಾಷ್ಟ ಎಲ್ಲ ಮಾಡಿ ಸಾನ್ವಿಗೆ ರೆಡಿ ಮಾಡಿ ಆಕಿನನ್ನು ಸ್ಕೂಲಿಗೆ ಬಿಟ್ಟು ಬನ್ನಿ. ನಮ್ಮ ಮನೆಯವರು ಹಂಗೆ ನಾಷ್ಟ ಎಲ್ಲ ಮಾಡಿಕೊಂಡು ಅವರು ಕೆಲ್ಸಕ್ಕೆ ಹೋದರು. ನಾನು ಸ್ನಾನ ಎಲ್ಲ ಮಾಡಿ ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಮಧ್ಯಾಹ್ನ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಅಡುಗೆ ಕೆಲಸ ಏನು ಇವತ್ತು ಜಾಸ್ತಿ ಇರಲಿಲ್ಲ ನೋಡಿರಿ. ನಾನು ಪುಂಡಿ ಪಲ್ಯ ಮತ್ತು ರೊಟ್ಟಿ ಅಷ್ಟು ಮಾಡಕತ್ತಿದ್ನಿ. ಬೆಳಗ್ಗೆದ ಸ್ವಲ್ಪ ಉಪ್ಪಿಟ್ಟಿತ್ತು, ಬೇಕಂದ್ರೆ ಅದನ್ನು ನಮ್ಮ ಮೊಸ್ರು ಹಾಕ್ಕೊಂಡು ತಿಂದು ಖಾಲಿ ಮಾಡಿರತ್ತಂತೇಳಿ ನಾನು ಅನ್ನ ಸಾರ್ದು ಏನು ಮಾಡೋಕ್ಕೆ ಹೋಗಲಿಲ್ಲ, ಬರೀ ಪುಂಡಿ ಪಲ್ಯ ಅಷ್ಟೇ ಮಾಡಕತ್ತಿದ್ನಿ. ಪುಂಡಿ ಪಲ್ಯನೂ ಅಷ್ಟೇ ವಾರದಾಗ ಒಂದು ಸರಿ ತಿನ್ನಲಿಲ್ಲ ಅಂತಂದ್ರೆ ಸಮಾಧಾನ ಆಗಂಗಿಲ್ಲ. ಇಲ್ಲ ಮನೆ ಹತ್ರ ಅಂತೂ ಸೊಪ್ಪು ದಿನ ಇಲ್ಲಿ ಬಂದೇ ಬರ್ತೈತಿ, ಅಂದ್ರೆ ಅಂಗಡಿ ಒಳಗೆ ನಾನು ಹೋದಾಗ ಒಂದು ಸರಿ ಏನಾದರೂ ಸೊಪ್ಪು ಸಿಕ್ತಂದ್ರೆ ತೊಗೊಂಡು ಬಂದುಬಿಟ್ಟಿರ್ತೀನಿ. ಹಾಗಾಗಿ ಪುಂಡಿ ಪಲ್ಯ ಮಾಡಿ ನಮ್ಮ ಮನೆಯವ್ರು ಬಂದಮೇಲೆ ಇವಾಗ ನಾನು ಬಿಸಿ ರೊಟ್ಟಿ ಮಾಡತ್ತೇನೆ ನೋಡಿರಿ. ಪುಂಡಿ ಪಲ್ಯ ಜೋಡಿ ರೊಟ್ಟಿ ಇದ್ರನ ಅದು ಕಾಂಬಿನೇಷನ್ ಚಲೋ ಇರ್ತೈತಿ. ಚಪಾತಿ ಜೋಡಿ ರೈಸ್ ಜೋಡಿ ಅದು ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಮತ್ತು ಪುಂಡಿ ಪಲ್ಯ ಒಳಗೆ ಸುಮಾರಷ್ಟು ರೆಸಿಪಿ ಮಾಡ್ತಾರೆ, ಆದ್ರೆ ನನಗೆ ಯಾವುದು ಗೊತ್ತಿಲ್ಲ. ನನಗೆ ಗೊತ್ತಿರೋದು ಇದೊಂದು ನೋಡಿರಿ, ಪುಂಡಿ ಪಲ್ಯ ಒಂದು. ನೋಡೋಣಂತ ನೆಕ್ಸ್ಟ್ ಯಾವಾಗಾದರೂ ಒಂದು ಸರಿ ಬೇರೆ ರೆಸಿಪಿನ ನಾನು ನೋಡಿಕೊಂಡು ಟ್ರೈ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಆ ಥರ ಏನಾದರೂ ಮಾಡೀನಿ ಅಂದ್ರೆ ಅದನ್ನು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ರೊಟ್ಟಿ ಮಾಡಕತ್ತೀನಿ ನೋಡಿರಿ. ಇನ್ನು ನಮ್ಮ ಮನೆಯವ್ರಿಗೂ ಊಟ ಕೊಟ್ಟು ಸಾನ್ವಿಗೂ ಊಟ ಮಾಡಿಸಿ ನಾನು ಊಟ ಮಾಡಬೇಕು. ಆಕಿಗೂ ಪುಂಡಿ ಪಲ್ಯ ರೊಟ್ಟಿ ಅಂದರೆ ಇಷ್ಟ ಆಗ್ತೈತಿ, ತಿಂತಾಳಾಕಿ. ಮತ್ತು ಒಂದೊಂದು ಸಾರಿ ಆ ರೀತಿ ಏನಾದರೂ ಪಲ್ಯದು ಆಕಿ ಏನರ ಇಷ್ಟ ಇರಲಿಲ್ಲ ಅಂದ್ರೆ ಆಕಿಗೆ ಒಂದು ಮುಟ್ಗಿ ಮಾಡಿಕೊಟ್ಬಿಟ್ಟಿರ್ತೇನೆ ನಾನು, ರೊಟ್ಟಿ ಮುಟ್ಗಿ. ಅದನ್ನು ಆಕಿ ಇಷ್ಟಪಟ್ಕೊಂಡು ತಿಂತಾಳು. ನಮ್ಮ ಮನೆಯವ್ರಿಗೆ ಇವಾಗ ಊಟಕ್ಕೆ ಹಚ್ಕೊಟ್ಟೆ ನೋಡಿರಿ. ಇನ್ನು ನಾನು ಊಟ ಮಾಡಬೇಕು, ಸಾನ್ವಿಗನು ಊಟ ಮಾಡಿಸ್ಬೇಕು.
ಸಂಜೆ ಮುಂದೆ ಮತ್ತೆ ಮನೆಯೆಲ್ಲ ಕಸ ಗುಡಿಸಿ ಇವಾಗ ದೇವರಿಗೆ ದೀಪ ಹಚ್ಚಕತ್ತೀನಿ. ಇನ್ನು ರಾತ್ರಿ ಏನದು ಸೋರೆಕಾಯಿ ತಾಲಿಪಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ಇವಾಗ ಬೇಗನೆ ನಾನು ಸಂಜೆ ಮುಂದೆ ಕಸ ಹೊಡೆದು ದೀಪ ಹಚ್ಚತ್ತೀನಿ. ನಮ್ಮ ಮನೆಯೊಳಗೆ ನಾವು ಏಳುವರೆ ಎಂಟು ಗಂಟೆಗಂತೂ ಲಾಸ್ಟ್ ಲೇಟ್ ಅಂದರೆ ಎಂಟು ಗಂಟೆ ನೋಡ್ರಿ, ಅಷ್ಟೊತ್ತಿಗಾಗಲೇ ನಾವು ಊಟ ಮಾಡಿಬಿಟ್ಟಿರ್ತೀವಿ. ಲೇಟ್ ಆದ್ರೆ ನಮ್ಮ ಮನೆಯವ್ರು ಬೈತಾರೋ, ಹಾಗಾಗಿ ಬೇಗನೆ ಅಡುಗೆ ಮಾಡಿಬಿಟ್ಟಿರ್ತೀನಿ. ಇದು ಸುಮಾರು ವರ್ಷದಿಂದ ರೂಢಿ ಆಗಿಬಿಟ್ಟತಿ. ಯಾವಾಗಲಾದರೂ ಒಂದು ಸರಿ ಅಷ್ಟೇ ನಾವು ಒಂಬತ್ತು ಗಂಟೆ ಅಂದ್ರೆ ಲೇಟು ಅದು ಊಟ ಮಾಡೋದು. ಅದು ಆ ಥರ ಏನು ಆಗಂಗೇನೇ ಇಲ್ಲ. ಎಂಟು ಗಂಟೆ ಅನ್ಕೊಡ್ಕನ ಅಡುಗೆ ರೆಡಿ ಇರ್ತೈತಿ, ನಾವು ಊಟ ಮಾಡಿಬಿಟ್ಟಿರ್ತೀವಿ. ಇವತ್ತಂತೂ ಮಧ್ಯಾಹ್ನದೆಲ್ಲ ಖಾಲಿಯಾಗಿಬಿಟ್ಟಿತ್ತು, ಒಂದೇ ಒಂದು ರೊಟ್ಟಿ ಉಳಿದಿತ್ತು, ಆಮೇಲೆ ಒಂಚೂರು ಪಲ್ಯ ಇತ್ತು, ಅದನ್ನು ತೆಗೆದಿಟ್ಟು ಇವಾಗ ಕಿಚನೆಲ್ಲ ಒಂದು ಸರಿ ಕ್ಲೀನ್ ಮಾಡಿಕೊಂಡು ಚಹಾ ಮಾಡ್ಕೊಂಡು ಕೂಡೋದು. ನಾನು ಏನದು ಸೋರೆಕಾಯ್ದು ತಾಲಿಪಟ್ಟಿ ಮಾಡಬೇಕು. ಭಾಳ ದಿವಸ ಆಯಿತು ತಾಲಿಪಟ್ಟಿ ಮಾಡಿ. ಸೋರೆಕಾಯಿ ತೊಗೊಂಡು ಬಂದಿದ್ನಿ, ಅದನ್ನ ಯೂಸ್ ಮಾಡ್ಕೊಂಡು ಯಾವಾಗಲೂ ನಾನು ಹೆಸರು ಕಾಳೆಲ್ಲ ಹಾಕಿ ದೋಸೆ ಮಾಡ್ತಿದ್ನಿ. ಆದರೆ ಈ ಸರಿ ತಾಲಿಪಟ್ಟಿ ಮಾಡಿರತ್ತು ಟೇಸ್ಟ್ ಚಲೋ ಇರ್ತೈತೆ ಅಂತೇಳಿ ರಾತ್ರಿಗೆ ನಾನು ಸೋರೆಕಾಯಿ ತಾಲಿಪಟ್ಟಿ ಮಾಡಕತ್ತಿದ್ನಿ. ಅದರದ ರೆಸಿಪಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳಕತ್ತಿಲ್ಲ. ನಾನು ಒಂದು ಶಾರ್ಟ್ ವಿಡಿಯೋ ಮಾಡಿ ಆಲ್ರೆಡಿ ಅದನ್ನು ಅಪ್ಲೋಡ್ ಮಾಡಿದೆ ನಾನು, ಸುಮಾರು ಜನ ನೋಡಿದರಿ. ಇನ್ನೂ ಯಾರು ನೋಡಿಲ್ಲ ಅಂತಂದ್ರೆ ಒಂದು ಸರಿ ಹೋಗಿ ಚೆಕ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಸುಮಾರು ಜನ ನೋಡಿದರು. ಯೂಟ್ಯೂಬ್ ನೋಡೋರು ಇನ್ನೂ ಯಾರು ನನ್ನ ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡೋಕತ್ತಿಲ್ಲ, ಪ್ಲೀಸ್ ಒಂದು ಸರಿ ಫಾಲೋ ಮಾಡಿರಿ. I D name ಬಂದು ಅಕ್ಷತಾ ಶಿವು ಫೈವ್ ಒನ್ ಅಂತೈತಿ. ನೀವು ಹೋಗಿ ಚೆಕ್ ಮಾಡಿರ ನಂದು ಚಾನಲ್ ಸಾರಿ ನಂದು ಪೇಜ್ ಸಿಗ್ತತಿ. ನೀವು ಅಲ್ಲಿ ಫಾಲೋ ಮಾಡಿಕೊಂಡು ಅಲ್ಲೂ ನಾನು ರೀಲ್ಸ್ ಅಪ್ಲೋಡ್ ಮಾಡ್ತಿರ್ತೀನಿ, ಅದನ್ನು ನಾನು ನೋಡ್ಬೋದು. ಅಲ್ಲೂ ಅಷ್ಟೇ ಒಳ್ಳೊಳ್ಳೆ ವ್ಯೂಸ್ ಬರತ್ತಾವು. ಆಮೇಲೆ ಅಲ್ಲಿ ಬೇಗ ಬೇಗನೆ ಫಾಲೋವರ್ಸ್ ಆಗಕತ್ತಾರು, ಅದು ಚೆನ್ನಾಗಿ ಹೊಂಟೈತಿ ಈಗ. ಆದ್ರೆ ಎರಡೂ ಕಡೆ ವಿಡಿಯೋ ಮಾಡೋಕೆ ಸ್ವಲ್ಪ ನನಗೆ ಕಷ್ಟ ಆಗಕತ್ತೈತಿ. ಈ ಕಡೆ ಯೂಟ್ಯೂಬಕ್ಕೆ ವಿಡಿಯೋ ಮಾಡೀನಿ ಅಂದ್ರೆ ಆ ಕಡೆ ಇನ್ಸ್ಟಾಗ್ರಾಮಿಗೆ ಮತ್ತು ಬೇರೆ ಥರ ವಿಡಿಯೋ ಮಾಡಬೇಕಾಗ್ತತಿ. ಹಾಗಾಗಿ ಒಂದು ದಿವಸ ಲಾಂಗ್ ವಿಡಿಯೋ ಮಾಡ್ಕೊಂಡಿರ್ತೀನಿ, ಒಂದು ದಿವಸ ಶಾರ್ಟ್ ವಿಡಿಯೋ ಮಾಡ್ಕೊಂಡಿರ್ತೀನಿ. ಹೀಗಾಗಿ ಒಂದೊಂದು ದಿವಸ ವಿಡಿಯೋ ಅಪ್ಲೋಡ್ ಮಾಡೋದು ಮಿಸ್ ಆಗತ್ತೈತೆ ಅಷ್ಟೆ. ಬರೀ ಯೂಟ್ಯೂಬಲ್ಲೇ ನಾನು ಹಾಕ್ಬೇಕಂತಂದ್ರೆ ಆರಾಮಾಗಿ ದಿನ ಒಂದು ವಿಡಿಯೋ ಮಾಡಿ ಒಂದು ಎಡಿಟ್ ಮಾಡಿ ಹಾಕ್ಬೋದು. ಆದ್ರೆ ಶಾರ್ಟ್ ವಿಡಿಯೋ ನಾನು ಮಾಡಬೇಕು. ಈ ಕಡೆ ಮನೆ ಕೆಲಸ, ಆಮೇಲೆ ಸ್ಟಿಚಿಂಗು, ಈ ಥರ ನನಗೆ ಸ್ವಲ್ಪ ಕೆಲಸ ಆಗ್ತಿರೋದ್ರಿಂದ ಕರೆಕ್ಟ್ ಸರಿಯಾಗಿ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗವತ್ತು. ಸರಿಯಾಗಿ ಮಾಡ್ಬೇಕಂತ ಅಂದ್ಕೊಂಡು ಒಂದು ಎರಡು ಮೂರು ದಿವಸ ಕಂಟಿನ್ಯೂಸ್ ಬಿಡ್ದಂಗೆ ವ್ಲಾಗ್ ಹಾಕಿರ್ತೀನಿ. ಎಲ್ಲೋ ಒಂದು ದಿವಸ ಮಿಸ್ ಆಗಿಬಿಡ್ತತಿ. ಅವತ್ತಿನ ದಿವಸ ಶಾರ್ಟ್ ವಿಡಿಯೋ ಅಷ್ಟೇ ನಾನು ಅಪ್ಲೋಡ್ ಮಾಡಿರ್ತೀನಿ. ಇನ್ಸ್ಟಾಗ್ರಾಮ್ಗಂತೂ ಒಂದು ದಿವಸ ಬಿಟ್ಟು ಒಂದು ದಿವಸ ವೀಡಿಯೋನ ಹಾಕಿರ್ತೀನಿ. ಅದನ್ನು ನೀವು ಯಾರು ಇನ್ನೂ ಹೋಗಿ ನನ್ನ ಪೇಜ್ನ ನೋಡಿಲ್ಲ, ಫಾಲೋ ಮಾಡಿಲ್ಲ ಅಂದ್ರೆ ಒಂದು ಸರಿ ಹೋಗಿ ಫಾಲೋ ಮಾಡಿರಿ. ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಚಹಾ ಮಾಡ್ಕೊಳಕತ್ತೀನಿ ನೋಡಿರಿ. ಬೆಳಗ್ಗೆ ಒಂದು ಸರಿ, ಸಂಜೆ ಒಂದು ಸರಿ ಚಹಾ ಕುಡಿದ್ರನ ಕೆಲಸ ಮಾಡೋಕೆ ಎನರ್ಜಿ ಬರ್ತೈತೆ ನೋಡಿರಿ. ಒಂದೊಂದು ಸರಿ ಅನಿಸ್ತತಿ ಚಹಾ ಕುಡಿಬಾರ್ದು, ಹೆಲ್ತ್ಗೆ ಒಳ್ಳೇದಲ್ಲ, ಬಿಡಬೇಕು ಅಂತೇಳಿ. ಆದ್ರೆ ಬಿಡೋಕೆ ಆಗಂಗೇನ ಇಲ್ಲ ನೋಡ್ರಿ ಅದು. ಎಷ್ಟೋ ಜನ ದಿನಕ್ಕೆ ನಾಲ್ಕೈದು ಸರಿ ಕುಡಿಯೋರು ಇರ್ತಾರೋ, ಆದರೆ ನಾವು ಎರಡು ಸರಿ ಎಲ್ಲ ಏನಾಗೋದಿಲ್ಲ ಬಿಡು ಅಂದ್ಕೊಂಡು ಕುಡಿಯೋದಾಗಕತ್ತೈತಿ. ಒಂದಷ್ಟು ದಿವಸ ಬೆಲ್ಲದ ಚಹಾ ಎಲ್ಲ ಮಾಡ್ಕೊಂಡು ಕುಡಿದ್ನೇನ, ಆದರೆ ಇವಾಗ ಮತ್ತೆ ಸಕ್ಕರೆ ಚಾನ ಕುಡಿಯತ್ತೇನೆ ನೋಡ್ರಿ. ಚಹಾ ಕುಡಿದು ಅವತ್ತು ರಾತ್ರಿ ನಾನೇನು ಸೋರೆಕಾಯ್ದು ತಾಲಿಪಟ್ಟಿ ಮಾಡೀನಂತ ಏನಿಲ್ಲ, ತಾಲಿಪಟ್ಟಿ ಮಾಡ್ಕೊಂಡು ತಿಂದ್ವಿ. ನಾನು ಅದನ್ನು ಶಾರ್ಟ್ ವೀಡಿಯೋ ಮಾಡಿರೋದ್ರಿಂದ ಲಾಂಗ್ ವೀಡಿಯೋದಲ್ಲಿ ಏನೂ ಶೂಟ್ ಮಾಡ್ಕೊಂಡಿರಲಿಲ್ಲ. ನೀವು ಆ ರೆಸಿಪಿ ನೋಡ್ಬೇಕಂತಂದ್ರೆ ಶಾರ್ಟ್ ವೀಡಿಯೋ ಇನ್ನೂ ಯಾರು ನೋಡಿಲ್ಲ ಅಂದ್ರೆ ಒಂದು ಸರಿ ಹೋಗಿ ನೋಡಿರಿ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿರಿ, ಸ್ಯಾಟರ್ಡೇ ಮಾರ್ನಿಂಗ್ ಇದು. ಇವತ್ತು ನಾನು ಅಕ್ಕಿ ರೊಟ್ಟಿ ಮಾಡಕತ್ತಿದ್ನಿ. ಸಾನ್ವಿಗೆ ಸ್ಕೂಲ್ ರಜೆ ಇತ್ತಲ್ಲ, ಬೇಗ ನಾಷ್ಟ ಮಾಡ್ಬೇಕಂತ ಏನಿರಲಿಲ್ಲ, ಹಾಗಾಗಿ ಇವತ್ತು ಅಕ್ಕಿ ರೊಟ್ಟಿ ಮಾಡಕತ್ತಿದ್ದೆ ನಾನು. ಸ್ಕೂಲ್ ಇರೋ ಟೈಮ್ನಾಗ ಏನಾಗ್ಬಿಡ್ತದಂದ್ರೆ ಅಕ್ಕಿ ರೊಟ್ಟಿ ಆಮೇಲೆ ನೀರು ದೋಸೆ ಈ ಥರ ಎಲ್ಲ ಇಟ್ಕೊಂಡ್ರೆ ಟೈಮ್ ಸಾಲಂಗಿಲ್ಲ. ಇವಾಗ ಮಾಮೂಲಿ ದೋಸೆ ಮಾಡ್ತೇವಂದ್ರೆ ಹಿಂದಿನ ದಿವಸನ ಹಿಟ್ಟೆಲ್ಲ ರುಬ್ಬಿಟ್ಟಿರ್ತೇವೆ, ಬೇಗ ಬೇಗ ಮಾಡ್ಕೋಬೋದು. ಆದ್ರೆ ನೀರು ದೋಸೆ ಎಲ್ಲ ಆದ್ರೆ ನಾವು ಬೆಳಗ್ಗೆ ಎದ್ದು ರುಬ್ಬಬೇಕು. ನಮ್ಮ ಮನೆ ಹತ್ರ ಅಂತೂ ಡೈಲಿ ಬೆಳಗ್ಗೆ ಕರೆಂಟ್ ಅಂತೂ ತೆಗ್ದೇ ಬಿಡ್ತಾರೆ. ಹಾಗಾಗಿ ನಾನು ರಜೆ ಇದ್ದ ದಿವಸ ನೋಡಿಕೊಂಡು ಆ ಥರ ಅಡುಗೆನ ಮಾಡ್ತಿರ್ತೇನೆ. ಇವತ್ತು ಅಷ್ಟೇ ಸ್ಕೂಲ್ ರಜೆ ಇರೋದ್ರಿಂದ ಅಕ್ಕಿ ರೊಟ್ಟಿ ಎಲ್ಲ ಸ್ವಲ್ಪ ಎಲ್ಲ ತರಕಾರಿ ಕಟ್ ಮಾಡಬೇಕು, ಮತ್ತು ಅದು ಅಕ್ಕಿ ರೊಟ್ಟಿ ತಟ್ಟಬೇಕು. ಹಾಗಾಗಿ ಸ್ವಲ್ಪ ಟೈಮ್ ಹಿಡಿತೈತೆ ಅಂತೇಳಿ ನಾನು ಸ್ಕೂಲ್ ಇರೋವಾಗ ಮಾಡಿರಂಗಿಲ್ಲ. ಸ್ಯಾಟರ್ಡೆ ಇವತ್ತು ಸ್ಕೂಲ್ ರಜೆ ಇದ್ದಿರೋದ್ರಿಂದ ಬೆಳಗ್ಗೆ ನಾಷ್ಟಕ್ಕೆ ಅಕ್ಕಿ ರೊಟ್ಟಿ ಮತ್ತು ಬದ್ನೆಕಾಯಿ ಪಲ್ಯ ಮಾಡಕತ್ತಿದ್ನಿ. ಇದರ ಜೋಡಿ ಇದು ಕಾಂಬಿನೇಷನ್ ಆಗಂಗಿಲ್ಲ, ಆದ್ರೂ ತರಕಾರಿ ಯಾವ್ದು ಇರಲಿಲ್ಲ ಮನೆಯೊಳಗೆ, ಎಲ್ಲ ತರಬೇಕಿತ್ತು. ಬದ್ನೆಕಾಯಿ ಇದ್ವಲ್ಲ, ಇವನ್ನ ಮಾಡಿರಾತು ಚಲೋ ಆಕತಿ ಅಂತೇಳಿ ಬದ್ನೆಕಾಯಿ ಪಲ್ಯ ಮಾಡೀನಿ ನೋಡಿರಿ. ಮುಂಚೆ ನನಗೆ ಈ ಕಡೆ ಮೈಸೂರು ಕಡೆ ಬಂದಮೇಲೆ ಅಕ್ಕಿ ರೊಟ್ಟಿ ಅಂತಂದ್ರೆ ನನಗೆ ಅಷ್ಟೊಂದು ಇಷ್ಟನ ಆಗ್ತಿರಲಿಲ್ಲ. ನಮ್ಮ ಕಡೆ ಹೆಂಗೆ ಮಾಡ್ತಾರಂದ್ರೆ ಇವಾಗ ಜೋಳದ ರೊಟ್ಟಿ ಮಾಡ್ತಾರಲ್ಲ, ಹಂಗೆ ನಾನು ಅಕ್ಕಿ ಹಿಟ್ಟು ಹಾಕಿ ಅಕ್ಕಿ ರೊಟ್ಟಿ ಮಾಡಿಬಿಡ್ತಾರೆ. ನಾವು ಅದೇ ಥರನ ರೊಟ್ಟಿ ಅಂದ್ಕೊಂಡಿದ್ವಿ. ಆದ್ರೆ ಮೈಸೂರು ಕಡೆ ಎಲ್ಲ ಎಲ್ಲ ಅದ್ರೊಳಗೆ ತರಕಾರಿ ಎಲ್ಲ ಹಾಕಿ ಅಕ್ಕಿ ರೊಟ್ಟಿ ಮಾಡ್ತಿದ್ರು. ನಾನು ಅದೇನಪ್ಪ ತಿನ್ನೋದು, ಚಲೋ ಇರೋದಿಲ್ಲ ಅಂತ ಅಂದ್ಕೊಳ್ತಿದ್ನಿ. ಯಾಕಂದ್ರೆ ನನಗೆ ಮಾಡೋಕ್ಕೂ ಬರ್ತಿರಲಿಲ್ಲ, ನಾನು ಟೇಸ್ಟು ನೋಡಿರಲಿಲ್ಲ. ಆಮೇಲೆ ನಮ್ಮ ಓನರ್ ಆಂಟಿ ಒಬ್ಬರಿದ್ದರು, ಅವ್ರು ನನ್ಗೆ ಅಕ್ಕಿ ರೊಟ್ಟಿ ಮತ್ತು ಬೆಂಡೆಕಾಯಿ ಸಾರು ಮಾಡಿಕೊಟ್ಟಿದ್ರು. ನನಗೆ ಇವತ್ತು ನೆನಪೈತಿ. ಅದು ಕೊಟ್ಟಾಗ ನಾನು ತಿಂದಿದ್ನಿ. ಅವತ್ತಂತೂ ಭಾಳ ಟೇಸ್ಟಾಗಿದ್ದು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿ ನಾನು ಆಂಟಿ ಹತ್ರ ಕೇಳಿಕೊಂಡು ಹೆಂಗೆ ಮಾಡೋದು ಅಕ್ಕಿ ರೊಟ್ಟಿ ಅಂತೇಳಿ ಅವ್ರ ಹತ್ರ ಕೇಳಿಕೊಂಡು ನಾನು ಈ ರೆಸಿಪಿನ ಅವತ್ತಿಂದ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಇವಾಗಿನವರೆಗೂ ನೋಡಿರಿ ಮಾಡ್ತೇನೆ, ಟೇಸ್ಟ್ ಅಂತೂ ಅಗದಿ ಮಸ್ತ ಬರ್ತಾವೆ. ನನಗೆ ಅವಾಗಿಂದನೂ ಅಕ್ಕಿ ರೊಟ್ಟಿ ಇಷ್ಟ ಆಗಕತ್ತಾವು. ಇಲ್ಲಂತಂದ್ರೆ ಮುಂಚೆ ನನಗೆ ಒಟ್ಟು ಇಷ್ಟನೇ ಆಗ್ತಿರಲಿಲ್ಲ. ನಮ್ಮ ಸೈಡೆಲ್ಲ ಈ ಥರ ಮಾಡಂಗೇನೆ ಇಲ್ಲ ನೋಡಿರಿ. ನಾನು ಅದಕ್ಕಾಗಿ ನಮ್ಮ ಕಡೆ ಊಟ ತಿಂದು ತಿಂದು ಈ ಕಡೆ ಫಸ್ಟ್ ಟೈಮ್ ಬರೋಣ ನನಗೆ ಈ ಕಡೆ ಸೈಡು ಊಟ ಯಾವುದೂ ಸೇರ್ತಾನೆ ಇರಲಿಲ್ಲ. ಆಮೇಲೆ ಒಂದೊಂದಾಗಿ ಎಲ್ಲ ಟೇಸ್ಟ್ ನೋಡಿ ಕಲ್ತಾದ್ಮೇಲೆ ಇವಾಗ ನಾನು ಮಾಡಾಕತ್ತೀನಿ. ಟೇಸ್ಟ್ ನೋಡಿದಾದ್ಮೇಲೆ ನನಗೆ ಯಾವ್ದ್ಯಾವ್ದು ಟೇಸ್ಟ್ ಇಷ್ಟ ಆಗ್ತದಲ್ಲ ಅದಾದ ಅಡ್ಗೆನೆಲ್ಲ ನಾನು ಕಲಿತೇನೆ ನೋಡಿರಿ. ಮುಂಚೆ ಮದುವೆಯಾಗಿ ಹೊಸದಾಗಿ ಬಂದಾಗ ನನಗಂತೂ ಯಾವುದು ಅಡುಗೆ ಬರ್ತಿರಲಿಲ್ಲ. ಬರೀ ಅನ್ನ ಮತ್ತು ಜುನ್ಕ ಮಾಡ್ತಾರಲ್ಲ, ಆ ಜುನ್ಕ ಒಂದು ಮಾಡ್ತಿದ್ನಿ. ಅದು ಅನ್ನ ಪಾತ್ರೆ ಒಳಗದು ಮಾಡೋಕೆ ಬರ್ತಿರಲಿಲ್ಲ, ಬರೀ ಕುಕ್ಕರಲ್ಲಿ ಅಷ್ಟು ಅಡುಗೆ ಮಾಡೋಕೆ ಬರ್ತಿತ್ತು. ಅದೆರಡು ಮಾಡ್ತಿದ್ದೆ ನಾನು. ಉಪ್ಪಿಟ್ಟನ್ನು ಸರಿಗೆ ಮಾಡೋಕೆ ಬರ್ತಿರಲಿಲ್ಲ, ಏನೋ ಚಿತ್ರಾನ್ನ ಒಂದು ಮಾಡ್ತಿದ್ನಿ, ಇನ್ಯಾವುದು ಅಷ್ಟೊಂದು ಅಡುಗೆ ಸರಿಗೆ ಬರ್ತಿರಲಿಲ್ಲ. ಅವಾಗೆಲ್ಲ ಈ ಥರ ಸ್ಮಾರ್ಟ್ಫೋನ್ ಯಾವುದೂ ಇರಲಿಲ್ಲ. ಇದಿತ್ತು ಏನದು ಝೀ ಕನ್ನಡದಲ್ಲಿ ಒಗ್ಗರಣೆ ಡಬ್ಬಿ ಅಂತ ಬರ್ತಿತ್ತು. ಅದು ಪ್ರೋಗ್ರಾಮ್ನ ದಿನ ಒಂದು ಗಂಟೆಗೆ ನಾನು ಮಿಸ್ ಮಾಡ್ದಂಗೆ ನೋಡ್ತಿದ್ನಿ. ಬುಕ್ಕಲ್ಲೆಲ್ಲ ಬರೆದು ಇಟ್ಕೊತಿದ್ನಿ. ಆ ಥರ ಮಾಡಿ ನಾನು ಒಂದೊಂದು ಒಂದೊಂದು ಟ್ರೈ ಮಾಡಿ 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 ಇವಾಗ ಅಡುಗೆನ ಕಲ್ತೇನೆ ನೋಡಿರಿ. ಅಷ್ಟು ಇಷ್ಟು ಒಟ್ಟಿನಲ್ಲಿ ಈ ಕಡೆ ಭಾಳ ಕೆಟ್ಟನೂ ಅಲ್ಲ, ಭಾಳ ಟೇಸ್ಟನೂ ಅಲ್ಲ, ಹಂಗೆ ಅಡುಗೆ ಮಾಡ್ತೀನಿ.
ಅಕ್ಕಿ ರೊಟ್ಟಿ ಮಾಡಕ್ಕೆ ನೋಡ್ರಿ ಎಲ್ಲ ಹಿಟ್ಟೆಲ್ಲ ಕಲಸಿಟ್ನಿ. ಬರೀ ಇವತ್ತು ಅಕ್ಕಿ ಹಿಟ್ಟಷ್ಟೇ ಹಾಕ್ಕೊಂಡಿದ್ದೀನಿ, ಮೈದಾ ಹಿಟ್ಟು ಹಾಕಿಲ್ಲ. ಅಕ್ಕಿ ಹಿಟ್ಟಷ್ಟೇ ಹಾಕಿ ಎಲ್ಲ ಕಟ್ ಮಾಡಿರೋ ತರಕಾರಿ ಎಲ್ಲನೂ ಹಾಕಿ ಕಲಸಿ ಇಟ್ಟನಿ. ಇನ್ನು ಅಕ್ಕಿ ರೊಟ್ಟಿ ಒಂದು ತಟ್ಟಬೇಕು. ಸುಮಾರು ಜನ ಸುಮಾರು ಥರ ಅಕ್ಕಿ ರೊಟ್ಟಿನ ತಟ್ತಾರೋ, ಪೇಪರ್ ಮೇಲೆ ತಟ್ತಾರೋ, ಆಮೇಲೆ ಬಟರ್ ಪೇಪರ್ ಮೇಲೆ ತಟ್ತಾರೋ, ಒಬ್ಬೊಬ್ಬರು ಎಣ್ಣೆ ಕವರ್ ಮೇಲೆ ಮಾಡ್ತಾರೋ, ಆಮೇಲೆ ಬಟ್ಟೆ ಒಳಗೂ ಮಾಡ್ತಾರೋ. ಅದು ನೋಡ್ರಿ ನೀಟಾಗಿ ಬರ್ತೈತಿ. ನಾನು ಸ್ಟಾರ್ಟಿಂಗಲ್ಲಿ ರೊಟ್ಟಿ ಮಾಡೋಕೆ ಕಲ್ತಾಗ ಬಟ್ಟೆ ಮೇಲೇ ತಟ್ತಿದ್ನಿ, ಅದ್ಯಾಕೋ ಒಂದು ಸ್ವಲ್ಪ ದಪ್ಪ ಆಗತ್ತಾವಂತ ಅನ್ನಿಸ್ತು ರೊಟ್ಟಿ. ಆವಾಗಿಂದ ನಾನು ಎಣ್ಣೆ ಕವರ್ ಮೇಲೆ ತರ್ತಿದ್ದೆ. ಆಮೇಲಿಂದ ಇವಾಗಂತೂ ಸಿಲಿಕಾನ್ ಶೀಟ್ ತೊಗೊಂಡು ಬಂದಾಗಿಂದನೂ ನಾನು ಸಿಲಿಕಾನ್ ಶೀಟ್ ಒಳಗನ ಅಕ್ಕಿ ರೊಟ್ಟಿನ ಮಾಡಿರ್ತೀನಿ. ತೆಳುವಾಗೆ ಅಗದಿ ಮಸ್ತ್ ಆಗ್ತಾವೆ ನೋಡ್ರಿ. ಸಾನ್ವಿ ಎದ್ದು ಬಂದಿದ್ಲು. ಅಕ್ಕಿ ಎದ್ದ ತಕ್ಷಣ ಯಾಕೋ ಇವತ್ತು ಹಾಲು ಬೇಡ, ಬಾಳೆಹಣ್ಣು ಮತ್ತು ಬೆಲ್ಲ ಹಾಲು ಹಾಕೊಂಡು ತಿಂತೇನಂದ್ಲು. ಮುಂಚೆ ಬಾಳೆಹಣ್ಣು ಹಾಲು ಸಕ್ಕರೆ ಕೊಡ್ತಿದ್ವಿ ಆಕಿಗೆ, ಆದರೆ ಇವಾಗ ಸಕ್ಕರೆ ಬೇಡ ಅಂತೇಳಿ ಆದಷ್ಟು ಎಷ್ಟು ಅವಾಯ್ಡ್ ಮಾಡೋಕ್ಕಾಗ್ತದಲ್ಲ ಅಷ್ಟು ಸಕ್ಕರೆನ ನಾವು ಅವಾಯ್ಡ್ ಮಾಡ್ತೀವಿ. ತಿನ್ನಂಗೇನೇ ಇಲ್ಲ, ತೀರಾ ಕಡಿಮೆ. ಚಾಕಷ್ಟು ಬಿಟ್ಟರೆ ಇನ್ನು ಯಾವುದಕ್ಕೂ ನಾವು ಸಕ್ಕರೆ ಬಳಸಂಗಿಲ್ಲ. ಅದು ನಾನು ಒಬ್ಬಾಕಿನ ಕುಡಿತೇನಷ್ಟ, ನಮ್ಮ ಮನೆಯವರು ಮತ್ತು ಸಾನ್ವಿ ಇಲ್ಲವೇ ಇಲ್ಲ, ಅವರು ಸಕ್ಕರೆ ಯೂಸ್ ಮಾಡಂಗೇನೇ ಇಲ್ಲ. ಸಾನ್ವಿಗೆಲ್ಲ ಬಾಳೆಹಣ್ಣೆಲ್ಲ ಹಾಕ್ಕೊಟ್ನಿ. ಆಕಿ ತಿಂದು ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ನಾಷ್ಟ ಮಾಡ್ತಾಳು. ಇವತ್ತೇನು ಸ್ಕೂಲ್ ರಜೆ ಇರೋದ್ರಿಂದ ಆಕಿ ಲೇಟಾಗೇನ ನಾಷ್ಟ ಮಾಡ್ತಾಳು. ತಿಂದು ಮೇಲ್ಗಡೆ ಆಟ ಆಡೋಕೆ ಹೋಗ್ಬಿಡ್ತಾಳೆ ಆಕಿ. ಆಮೇಲೆ ಬಂದು ಸ್ನಾನ ಮಾಡಿಕೊಂಡು ನಾಷ್ಟ ಮಾಡ್ತಾಳು. ಇವಾಗ ನಾನು ಅಕ್ಕಿ ರೊಟ್ಟಿನ ಮಾಡಕತ್ತೀನಿ ನೋಡ್ರಿ. ಸ್ವಲ್ಪ ಹಿಟ್ಟನ್ನು ಯಾವಾಗಲೂ ಗಟ್ಟಿಯಾಗನ ಕಲಿಸ್ಕೋಬೇಕು. ನಾವು ಬಿಸಿನೀರು ಹಾಕಿ ಚಂದಗ ನಾದ್ಕೊಂಡಿವಿ ಅಂದ್ರೆ ಹಿಟ್ಟು ಜಿಗುಟು ಬರ್ತೈತಿ, ಆವಾಗ ರೊಟ್ಟಿ ಹರಿಯಂಗಿಲ್ಲ. ನೋಡ್ತಿರ್ಬೋದು ಇವಾಗ ನಾನು ಎಷ್ಟು ಚಂದ ತಟ್ಕೊಳತ್ತೇನೆ ಅಂತೇಳಿ. ಬಿಸಿನೀರು ಹಾಕಿ ನಾವು ಗಟ್ಟಿಯಾಗಿ ಕಲಿಸ್ಕೊಂಡಿವಿ ಅಂದ್ರೆ ಈ ರೀತಿ ಮಾಡ್ಕೋಬೋದು ನೋಡ್ರಿ. ಮುಂಚೆ ನಾನು ತೆಳುವಾಗಿ ಕಲಿಸ್ತೀನಿ, ಆವಾಗ ಎತ್ತಿ ಹಾಕಬೇಕಾದ್ರೆ ಹರಿದು ಬಿಡ್ತಿದ್ದು. ಅಷ್ಟೊಂದು ಸರಿಯಾಗಿ ಹೆಂಗೆ ಮಾಡೋದು ಅನ್ನೋದು ಗೊತ್ತಿರಲಿಲ್ಲಲ್ಲ. ಆವಾಗ ನಾನು ಯಾವಾಗ ಹಂಗೆ ಮಾಡ್ಕೋತಾ ಮಾಡ್ಕೋತಾ ಮಾಡ್ಕೋತ ನನಗೂ ಗೊತ್ತಾಯಿತು ಈ ರೀತಿ ಹಿಂಗೆ ಮಾಡಿರ ಚಲೋ ಆಗ್ತಾವು ಅಂಥೇಳಿ. ಬಿಸಿನೀರಾಗಿ ಕಲಸ್ಕೊಂಡು ಜೋಳದ ರೊಟ್ಟಿ ಮಾಡ್ತೀವಲ್ಲ ಸೇಮ್ ಹಂಗೆ, ಆದ್ರೆ ರೊಟ್ಟಿನ ನಾವು ಎರಡು ಕೈಲಿ ತಟ್ತೇವೆ, ಇದನ್ನು ಆ ರೀತಿ ತಟ್ಟೋಕ್ಕಾಗಂಗಿಲ್ಲ. ಪ್ಲೇನ್ ರೊಟ್ಟಿ ಆದ್ರೆ ತಟ್ಬೋದು, ಆದ್ರೆ ಈ ರೀತಿ ಎಲ್ಲ ನಾವು ತರಕಾರಿ ಎಲ್ಲ ಹಾಕಿದಾಗ ಅದು ತಟ್ಟಕ್ಕೆ ಬರೋಂಗಿಲ್ಲ. ಈ ರೀತಿ ನೋಡಿರಿ ಎಣ್ಣೆ ಕವರು ಬಟ್ಟೆನೋ ಅಥವಾ ಈ ಥರ ಸಿಲಿಕಾನ್ ಶೀಟು ಯಾವುದಾದ್ರಲ್ಲೂ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾವು ತೆಳುವಾಗೆ ತಟ್ಕೊಂಡು ಹಂಗೆ ಎತ್ತಿ ತವಾ ಮೇಲೆ ಹಾಕಿದೀವಿ ಅಂತಂದ್ರೆ ಹರಿಯಂಗೇನೇ ಇಲ್ಲ. ತೆಳುವಾಗೆ ಇದ್ರೇ ಈ ಅಕ್ಕಿ ರೊಟ್ಟಿ ಟೇಸ್ಟ್ ಚಲೋ ಇರ್ತಾವೆ. ದಪ್ಪಗಾದ್ರೆ ಅಷ್ಟೊಂದು ತಿನ್ನೋಕೆ ಟೇಸ್ಟ್ ಆಗಂಗಿಲ್ಲ, ಇಷ್ಟನೂ ಆಗಂಗಿಲ್ಲ ನೋಡಿರಿ. ತೆಳುವಾಗಿನ ತಟ್ಕೊಂಡು ರೊಟ್ಟಿ ಮಾಡ್ಕೊರಿ. ನಾನಂತೂ ತೆಳುವಾಗಿನ ರೊಟ್ಟಿನ ಮಾಡಿರ್ತೀನಿ. ಇವಾಗ ಎರಡು ಸೈಡ ಎಣ್ಣೆ ಹಚ್ಚಿ ನಾವು ಅಕ್ಕಿ ರೊಟ್ಟಿನ ಬೇಯಿಸ್ಕೋಬೇಕು. ದೋಸೆ ತವಾ ಮೇಲೆ ನಾನು ಬೇಯಿಸ್ಕೊಳತ್ತೇನೆ ನೋಡಿರಿ. ಇನ್ನೊಂದು ತೆವಿ ಐತಿ, ಅದು ಬರೀ ಚಪಾತಿ ಮಾಡಿರ್ತಾನೆ ಅದ್ರೊಳಗೆ. ಈ ಅಕ್ಕಿ ರೊಟ್ಟಿನ ಮಾಮೂಲಿ ತವಾದೊಳಗೆ, ದೋಸೆ ತವಾದೊಳಗೆ ನಾನು ಬೇಯಿಸ್ಕೊಂಡಿರ್ತೀನಿ. ದೋಸೆ ತವಾದ್ದು ಸುಮಾರು ಜನ ಲಿಂಕ್ ಕೇಳಕತ್ತಿದ್ರಿ, ಅದು ನಾವು ಇಲ್ಲೇ ಲೋಕಲ್ ಶಾಪಲ್ಲಿ ತೊಗೊಂಡಿದ್ದೀನಿ, ಹಾಗಾಗಿ ಅದರದ್ದು ಲಿಂಕನ್ನೆಲ್ಲ ಶೇರ್ ಮಾಡೋಕ್ಕಾಗ್ತಿಲ್ಲ.
ಇವಾಗೆಲ್ಲ ಮೀಶೋದಲ್ಲಿ, ಆಮೇಲೆ ಏನದು ಅಮೆಝಾನು, ಫ್ಲಿಪ್ಕಾರ್ಟು ಎಲ್ಲದರಲ್ಲೂ ಸಿಗತ್ತಾವೆ ನೋಡಿರಿ ಕ್ಯಾಸ್ಟ್ ಐರನ್ ದೋಸೆ ತವ. ನನಗೆ ಅಂಗಡಿ ಒಳಗೆ ಇದು ಸಾವಿರ ರೂಪಾಯಿ ಕೊಟ್ಟು ತಂದೀನಿ ನಾನು. ಸಾವಿರ ರೂಪಾಯಿಗೆನ ಆನ್ಲೈನಲ್ಲೂ ಸಿಗಾಕತ್ತಾವು. ನೀವು ಬೇಕಂತಂದ್ರೆ ಚೆಕ್ ಮಾಡಿರಿ. ನಾನೇನಾದರೂ ಆನ್ಲೈನಲ್ಲಿ ತಂದಿದ್ನಿ ಅಂದ್ರೆ ಲಿಂಕನ್ನು ಶೇರ್ ಮಾಡ್ತಿದ್ನಿ, ಆದರೆ ನಾನು ಆನ್ಲೈನಲ್ಲಿ ತೊಗೊಂಡಿಲ್ಲ. ಹಾಗಾಗಿ ನೋಡಿರಿ, ಇವಾಗ ಅಕ್ಕಿ ರೊಟ್ಟಿ ರೆಡಿ ಅದು. ಇನ್ನು ನಾಷ್ಟ ಮಾಡಬೇಕು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆನ ಎಂಡ್ ಮಾಡಾಕತ್ತೀನಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.